ಗುಲ್ಬರ್ಗ ಜಿಲ್ಲೆಯಲ್ಲಿರುವ ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ಕಳೆದ 15-20 ವರ್ಷಗಳಿಂದ ಹೊರಗುತ್ತಿಗೆ ನೌಕರರು ಅತ್ಯಂತ ಕಡಿಮೆ ವೇತನದಲ್ಲಿ ಸೇವೆ ಮಾಡ್ತಾ ಬಂದಿದ್ದಾರೆ. ಆದರೆ ಇದೇ ವೇತನ ಕಳೆದ 3 ವರ್ಷದಿಂದ ವೇತನ ಹೆಚ್ಚಿಗೆ ಮಾಡಿಲ್ಲ. ಇದ್ದ ವೇತನ ಝೋನ್ 1 2 3 4 ಅಂತ ಮಾಡಿ ಕಡಿಮೆ ಮಾಡ್ಯಾರ. 1000ರಿಂದ 1500 ರೂಪಾಯಿ ವೇತನ ಕಡಿಮೆ ಆಗ್ಯದ. ಅದರಿಂದ ಬದುಕದೇ ಆಗಲ್ಲ ಹೊಂಟದು. ಮನೆ ಬಾಡಿಗೆ, ಮಕ್ಕಳ ಸಾಲಿ, ಮತ್ತೊಂದು ಎಲ್ಲಕ್ಕೂ ಕೂಡ ಅದು ಸಾಲ್ತಾ ಇಲ್ಲ. ಎಲ್ಲ ಅಗತ್ಯ ವಸ್ತುಗಳ ಬೆಲೆಗಳು ಗಗನಕ್ಕೇರ್ಯಾವ. ಹಿಂಗಾಗಿ ನಾವು ಈಗ ಸರ್ಕಾರಕ್ಕೆ ಏನು ಕೇಳ್ತಾ ಇದ್ದೇವೆ ಅಂದ್ರೆ, ನಮಗೆ ಕನಿಷ್ಠ 31,000 ವೇತನ ಕೊಡ್ರಿ ಅಂಥೇಳಿ. ಈಗ ಮೊನ್ನೆ ನಾವು 27 ದಿನ ಗುಲ್ಬರ್ಗದಾಗ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಧರಣ ಮಾಡಿದ್ವಿ. ಆವಾಗ ಜಿಲ್ಲಾಧಿಕಾರಿಗಳು ಇದು ಒಂದು ಕೋಆಪರೇಟಿವ್ ಸೊಸೈಟಿ ಮಾಡಿ ವೇತನ ಕೊಡ್ತೇವೆ ಅಂತ ಒಪ್ಕೊಂಡಾರ ವಿನ ವೇತನ ಹೆಚ್ಚಳ ಬಗ್ಗೆ ಅದ್ರ ಬಗ್ಗೆ ಏನೂ ಮಾತಾಡಿಲ್ಲ. ಅವ್ರ ಕೈದಾಗ ಇಲ್ಲೂ ಇಲ್ಲ. ಅದಕ್ಕೆ ನಾವು ಇಲ್ಲೇ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ 15 ಮಂದಿ ಜನ ಇವತ್ತು ಶಾಸಕರಿದ್ದಾರೆ, 3 ಮಂತ್ರಿಗಳಿದ್ದಾರೆ, MLCಗಳಿದ್ದಾರೆ. ಒಟ್ಟು 15 ಜನ ಇದ್ದು ಒಬ್ಬರೂ ನಮ್ಮ ಬಗ್ಗೆ ಮಾತಾಡಿಲ್ಲ. ಅದಕ್ಕಾಗಿ ನಾವು ಈಗ 3ನೇ ತಾರೀಕಿನ ಅಧಿವೇಶನ ನಡೀತದೆ. ಈ ಅಧಿವೇಶನದಲ್ಲಿ ಹೊರಗುತ್ತಿಗೆ ನೌಕರರ ಬಗ್ಗೆ ಅವ್ರು ಚರ್ಚೆ ಮಾಡಲಿ ಅಂತ ಒತ್ತಾಯ ಮಾಡ್ತಾಯಿದ್ರು. ಅವ್ರು ಚರ್ಚೆ ಮಾಡಲಿ ಅಂತ ಒತ್ತಾಯ ಮಾಡಲಿಕ್ಕೆ ನಾವು ಪುನಃ ಅವರೆಲ್ಲ ಮನೆಗಳಿಗೆ ಬಸ್ ಸ್ಟ್ಯಾಂಡಲ್ಲಿರ್ತಂಥ ಅಲ್ಲಂಪ್ರಭು ಪಾಟೀಲ್ ಮನೆಯಿಂದ ನಮ್ಮ ಪಾದಯಾತ್ರೆ ಪ್ರಾರಂಭ ಆಗಿ ಅಲ್ಲಿ ಶರಣ್ ಪ್ರಕಾಶ್ ಪಾಟೀಲವರು, ಖಲೀಜಿ ಫಾತಿಮವರು, ಖರ್ಗೆ ಅವರು, ಅದಲ್ಲದೆ ಮುಂದೆ ಎಲ್ಲ ಎಷ್ಟು ಮಂದಿ ಶಾಸಕರು, MLC ಮತ್ತು ಮಂತ್ರಿಗಳು ಎಲ್ಲರ ಮನೆಗೂ ಕೂಡ ಅವತ್ತು ಪೂರ್ತಿ ದಿನ ಪಾದಯಾತ್ರೆ ಮಾಡಿ ಅವ್ರ ಗಮನ ಸೆಳಿಬೇಕಂದೀವಿ. ನಮ್ಮ ಬಗ್ಗೆ ಅಧಿವೇಶನದಲ್ಲಿ ಚರ್ಚೆ ಮಾಡಿರಿ ಅಂತೇಳಿ ಅವ್ರಿಗೆ ಒತ್ತಾಯ ಮಾಡ್ಲತ್ತಿದ್ದೀವಿ. ಅದಕ್ಕಾಗಿ ಈ ಒಂದು ಪಾದಯಾತ್ರೆಯಲ್ಲಿ ಸಿಬ್ಬಂದಿ ಕಡಿತ ಮಾಡಿದ್ದು ವಾಪಸ್ ತೊಗೋಬೇಕು, ಕನಿಷ್ಠ 31,000 ನಮ್ಗೆ ವೇತನ ಕೊಡಬೇಕು, ಮತ್ತು 10 ವರ್ಷ ಮೇಲ್ಪಟ್ಟವ್ರಿಗೆ ಇದ್ದವರಿಗೆ ಕ್ಷೇಮಾಭಿವೃದ್ಧಿ ಯೋಜನೆಯಲ್ಲಿ ತೊಗೊಂಡ್ಬರ್ರಿ ಅಂತೇಳಿ. ಈ ಮೊದಲೇನಿತ್ತು 50 ಜನಕ್ಕೆ 3 ಜನ ಅಡುಗೆ ಸಿಬ್ಬಂದಿ ಇತ್ತು, ಅದೇ ರೀತಿ ಸಿಬ್ಬಂದಿ ಮುಂದುವರ್ಸ್ರಿ, ಸಿಬ್ಬಂದಿ ಕಡಿತ ಮಾಡಿದ್ದು ಬಿಡ್ರಿ ಅಂಥೇಳಿ ಒತ್ತಾಯ ಮಾಡಿ ನಮ್ಮ ಸಮಸ್ಯೆಗಳ ಬಗ್ಗೆ ಅವ್ರಿಗೆ ಗೋಳು ಹೇಳೋಕ್ಕೆ ನಾವು ಸುಮಾರು ನೂರಾರು ಜನ ಹೆಣ್ಮಕ್ಳೊಂದಿಗೆ ಇಂಥ ಬಿಸಿಲಿದ್ರೂ ಕೂಡ ಅವತ್ತು ಮುಂಜಾನೆ 9 ಗಂಟೆಗೆ ನಾವು ಬಸ್ ಸ್ಟ್ಯಾಂಡಿಂದ ಪ್ರಾರಂಭ ಮಾಡ್ತೀವಿ. ಈ ಒಂದು ಪಾದಯಾತ್ರೆ ಮಾಡಿ ಇಡೀ ದಿನ ಗುಲ್ಬರ್ಗ ಜಿಲ್ಲೆ ಎಲ್ಲ ಶಾಸಕರು ಮಂತ್ರಿಗಳ ಮನೆಗೆ ನಡೆಸ್ತೀವಿ. ಅದಕ್ಕೆ ಈ ಒಂದು ಪಾದಯಾತ್ರೆಯಲ್ಲಿ ಇಡೀ ಗುಲ್ಬರ್ಗ ಜಿಲ್ಲೆಯ ಎಲ್ಲ ಹೊರಗುತ್ತಿಗೆ ನೌಕರರು ಭಾಗವಹಿಸಿ ಈ ಒಂದು ಹೋರಾಟ ಯಶಸ್ವಿಗೊಳಿಸಬೇಕು, ಪಾದಯಾತ್ರೆ ಯಶಸ್ವಿಗೊಳಿಸಬೇಕು ಅಂಥೇಳಿ ಈ ಮಾಧ್ಯಮ ಮೂಲಕ ಎಲ್ಲ ನೌಕರರಲ್ಲಿ ವಿನಂತಿ ಮಾಡ್ತೀವಿ.
ಸರ್, ಸಂಬಂಧಪಟ್ಟ ಮಿನಿಸ್ಟರ್
ಎಲ್ಲ ತಿಳಿಸಿದೆವು, ಹಲವಾರು ಸಲ ಅವ್ರಿಗೆ ಮನವಿಗಳು ಕೊಟ್ಟಿದ್ದೆವು. ಶರಣ್ ಪ್ರಕಾಶ್ ಪಾಟೀಲ್ ಅವ್ರಿಗೆ ಕೊಟ್ಟಿವಿ, ಖರ್ಗೆ ಸಾಹೇಬ್ರಿಗೆ ಕೊಟ್ಟಿವಿ, ಎಲ್ಲರಿಗೆ ಮನವಿ ಕೊಟ್ಟು ರಿಕ್ವೆಸ್ಟ್ ಮಾಡಿವಿ. ಅದ್ರ ಬಗ್ಗೆ ನೋಡಮ್ ಮಾಡಮ್ ಅಂತ ಅಷ್ಟೇ ಅಂತಾರೆ. ಅವ್ರ ಹಿಂದೆ ಏನಾರ ಅಲ್ಲಿ ಈಗ ಅಧಿವೇಶನದಾಗಾರ ನಮ್ಮ ಬಗ್ಗೆ ಅವ್ರು ಮಾತಾಡಲಿ ಅಂತೇಳಿ ನಮ್ಮ ಒತ್ತಾಯ. ಅದು ಮತ್ತೆ ನಮ್ಮ ಸಮಸ್ಯೆ ಬಗೆಹರಿಸಲಿ ಅಂತ ಹೇಳ್ತೀವಿ.